ನೋಡಿ, ಇವತ್ತು ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆಗಳನ್ನು ಈಗಾಗಲೇ ಘೋಷಣೆಯಾಗಿದೆ. ಅದರ ಅನುಗುಣವಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕತ್ವ ಘೋಷಣೆಗಳನ್ನು ಮಾಡಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು 4 ಬಾರಿ ಭಾಳ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿ 5ನೇ ಬಾರಿಗೆ ಈ ಚುನಾವಣೆ ಕಣದಲ್ಲಿ ಅವರು ಧುಮುಕಿದ್ದಾರೆ. ಇವತ್ತು ದೇಶದಲ್ಲಿ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥದ್ದು ನೋಡಿದಾಗ ಕಳೆದ 10 ವರ್ಷದಲ್ಲಿ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ಯಾರಾದರೂ ಕೊಟ್ಟಿದ್ದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಸನ್ಮಾನ್ಯ ಅದೇ ರೀತಿ ಇಡೀ ನಮ್ಮ ನರೇಂದ್ರ ಮೋದಿಯವರಾಗಲಿ, ಅದರಲ್ಲಿರ್ತಕ್ಕಂಥ ಸಚಿವರಾಗಲಿ, ಅದರಲ್ಲಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರಾಗಲಿ, ಯಾರ ಮೇಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ಇವತ್ತು ದೇಶದ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಆ ಎಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಇವತ್ತು ಚುನಾವಣೆಯಲ್ಲಿ ಧುಮುಕ್ತಾ ಇದ್ದೇವೆ. ಅಭ್ಯರ್ಥಿಗಳು ಅನೇಕರು ಆಗ್ಬೋದು, ಆಗಾಗ ಅಭ್ಯರ್ಥಿಗಳಾಗಕ್ಕೆ ಯಾರಿಗೂ ಕೂಡ ಬೇಡ ಅನ್ನೋಕ್ಕಾಗೋದಿಲ್ಲ. ಕಾಂಗ್ರೆಸ್ ಆಗಲಿ ಇನ್ನಿತರ ಯಾರೇ ಕೂಡ ಅಭ್ಯರ್ಥಿಗಳಾದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಕಳೆದ 10-20 ವರ್ಷದಿಂದ ಏನು ಕಾರ್ಯಗಳನ್ನು ಈ ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳೇನೇನು ಮಾಡಿದ್ದಾರೆ, ಅವನ್ನೆಲ್ಲವನ್ನು ಕೂಡ ನಾವು ಮುಂದಿಟ್ಟುಕೊಂಡು ಜನತೆ ಸಮ್ಮುಖದಲ್ಲಿ ನಾವು ಹೋಗುವಂಥದ್ದು ಮಾಡ್ತದೆ. ನನಗೆ ವಿಶ್ವಾಸ ಇದೆ, ಕಳೆದ ಸಲಗಿಂತ ಹೆಚ್ಚಿನ ಮತಗಳನ್ನು ಪಡೆಯುವ ಮುಖಾಂತರ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಈ ಕ್ಷೇತ್ರದಲ್ಲಿ ವಿಜಯವನ್ನು ಸಾಧಿಸ್ತಾರೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನಮಗಿದೆ.
ಅಲ್ಲ ಸರ್, ಈಗ ಜೋಶಿ ಅವರ ವಿರುದ್ಧ ದಿಂಗಾಲೇಶ್ವರ ಸ್ವಾಮಿಗಳು ನೇರವಾಗಿ ಹಣಾಹಣಿ ಸ್ಟಾರ್ಟ್ ಮಾಡಿದ್ದಾರೆ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅವರು ಸ್ಪರ್ಧೆ ಎಫೆಕ್ಟ್ ಆಗುವಂತ ಸಾಧ್ಯತೆಗಳಿದಾವೆ.
ನೋಡಿ, ಗುರುಗಳು ಇವತ್ತು ಹೇಳಿದ್ದಾರೆ, ಅವ್ರು ನಿಲ್ತೇನೆ ಅನ್ನುವಂಥ ಮಾತನ್ನು ಇವತ್ತು ಅವ್ರು ಕೂಡ ಹೇಳಿದ್ದಾರೆ. ಕೊನೆ ಕ್ಷಣದವರೆಗೂ ನಾವು ಅವರ ಮನವೊಲಿಸತಕ್ಕಂಥ ಕೆಲಸವನ್ನು ಅಥವಾ ಅವ್ರಿಗೇನು ತಪ್ಪು ಕಲ್ಪನೆಗಳಾಗಿದ್ದಾವೋ ಅವನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಅವ್ರಿಗೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಕೊನೆ ಕ್ಷಣದಲ್ಲಿ ಆ ರೀತಿ ಏನು ಬಂದರೂ ಕೂಡ ಚುನಾವಣೆ ಅನಿವಾರ್ಯ ಎಲ್ಲರಿಗೂ ಕೂಡ, ನಾವು ಚುನಾವಣೆ ಕಾರ್ಯಕ್ಕೆ ನಾವು ಇಳಿತೇವೆ.
ಸರ್, ಈಗ ವಿನಯ್ ಕುಲಕರ್ಣಿ ಅವರು ನಿನ್ನೆ ಹೇಳ್ತಾರೆ, ವಿನಯ್ ಕುಲಕರ್ಣಿ ಅವರು ಸರ್ ಹಿಟ್ಲರ್ ಆಡಳಿತ ನಡೀತಾ ಇದೆ ಧಾರವಾಡ ಕ್ಷೇತ್ರದಲ್ಲಿ.
ನೋಡಿ, ಆ ರೀತಿಯಾದಂಥ ಯಾವುದೇ ಕಾರ್ಯವನ್ನು ಇಲ್ಲಿ ಪ್ರಹ್ಲಾದ್ ಜೋಶಿಯವರು ಮಾಡಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಹಿಟ್ಲರ್ ಆಗಲಿ ಹಿಟ್ಲರ್ ಶಾಹಿ ರೂಲನ್ನು ಅವ್ರು ಎಲ್ಲಿ ಕೂಡ ಮಾಡಿಲ್ಲ. ಹೀಗಾಗಿ ವೈಯಕ್ತಿಕ ಏನಾದರೂ ಸಮಸ್ಯೆಗಳು ಅವರ ಮತಭೇದಗಳಿದ್ದರೆ ಅದು ವೈಯಕ್ತಿಕ ವಿನ ಯಾವುದೇ ಪಾರ್ಟಿಗೆ ಜೋಡಿಸುವಂಥ ಕೆಲಸವನ್ನು ಅಥವಾ ಹಿಟ್ಲರ್ಗೆ ಹೋಲಿಸುವಂಥ ಕೆಲಸವನ್ನು ಮಾಡಬಾರ್ದು ಅನ್ನುವಂಥ ವಿನಂತಿಯನ್ನು ನಾನು ವಿನಯ್ ಕುಲಕರ್ಣಿ ಅವರು ಕೂಡ ನಾನು ಮಾಡ್ತೀನಿ. ರಾಜಕಾರಣದಲ್ಲಿ ಇರುತ್ತೆ ಎಲ್ಲಾನು ವ್ಯತ್ಯಾಸಗಳು, ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಇರುತ್ತೆ. ಆದರೆ ರಾಜಕಾರಣಕ್ಕೂ ಈ ಕಾರಣಕ್ಕೂ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ. ಹೀಗಾಗಿ ಚುನಾವಣೆಯನ್ನು ನಾವು ಎದುರಿಟ್ಕೊಂಡು ದೇಶದ ಬಗ್ಗೆ ಅಭಿವೃದ್ಧಿ ಕೆಲಸದಲ್ಲಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಮಂತ್ರಿಗಳಾಗಿ ಧಾರವಾಡ ಜಿಲ್ಲೆಗೆ ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಕೊಂಡು ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ.
ಅಲ್ಲ ಸರ್, ವೈಯಕ್ತಿಕ ಹೇಳಿಕೆಗಳಂತೀರಿ, ಅವರಿಬ್ಬರ ನಡುವೆ ವೈಯಕ್ತಿಕ ಸಮಸ್ಯೆಗಳಿದಾವ ಅಂತ.
ನೋಡಿ, ನಾವು ಹಿಂದೆ ಬೇರೆ ಬೇರೆ ಕಾರಣಕ್ಕಾಗಿ ಆಗಿದ್ದನ್ನು ನಾವೆಲ್ಲ ನೋಡಿದ್ದೇವೆ, ನಿಮ್ಮ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಹೀಗಾಗಿ ಅವನ್ನ ಯಾವುದೂ ಕೂಡ ಕೋರ್ಟ್ನಲ್ಲಿ ಇರ್ತಕ್ಕಂಥ ಮ್ಯಾಟ್ರ್ಗಳನ್ನು ನಾವು ಯಾವುದೂ ಮಾತಾಡೋಕ್ಕಾಗೋದಿಲ್ಲ. ಹೀಗಾಗಿ ಅವು ವೈಯಕ್ತಿಕ ವಿಷಯಗಳಾಗ್ತವೆ, ಅದು ಕೋರ್ಟ್ನಲ್ಲಿ ಮ್ಯಾಟ್ರ್ ಏನೈತೆ ಅದು ನೋಡ್ತಾರೆ. ಕೋರ್ಟ್ನಲ್ಲಿ ಇರೋ ಕಾರಣಕ್ಕಾಗಿ ನಾನು ಆ ವಿಷಯದ ಬಗ್ಗೆ ಮಾತಾಡೋದಿಲ್ಲ ಯಾವುದು.
Okay sir.
ಈಗ ಅದೇ ಶೆಟ್ರು, ಚಿಕ್ಕನಗೌಡರು, ನಾಲ್ವಾಡ್ ಅವರು ಎಲ್ಲರನ್ನೂ ತುಳಿದಿದ್ದಾರೆ, ಜೋಶಿ ಅವರು ಹಿಟ್ಲರ್ ತರ ವರ್ತಿಸಿದಾರ ಅಂತೇಳಿ ವಿನಯ್ ಕುಲಕರ್ಣಿ ಅವರು ಸಿಂಪತಿ ತರ್ತಾ ಇದಾರ ನಿಮ್ ಪಕ್ಷದ ಲೀಡರ್ ಬಗ್ಗೆ.
ಅಲ್ಲ ನೋಡಿ, ಅವರೆಲ್ಲರಿಗೂ ಕೂಡ ಗೊತ್ತಿದೆ, ನಾಲ್ವಾಡವರಾಗಲಿ ಉಳಿದಂಥವ್ರಾಗಲಿ ಎಲ್ಲರಿಗೂ ಕೂಡ ಗೊತ್ತಿದೆ ಏನಾಗಿದೆ ಅನ್ನತಕ್ಕಂಥದ್ದನ್ನು. ಹಾಗಾಗಿ ಆ ರೀತಿ ಯಾವುದೂ ಆಗಂಗಿಲ್ಲ. ನೋಡಿ, ಆಕಾಂಕ್ಷಿಗಳು ಎಲ್ಲ ಪಕ್ಷದಲ್ಲಿ ಇದ್ದೇ ಇರ್ತಾರೆ. ಈಗ ಬೇರೆ ಬೇರೆ ಸಂದರ್ಭ ಕಾರ್ಪೊರೇಷನ್ ಚುನಾವಣೆ ಒಳಗೆ ಬಂದಾಗೂ ಒಂದು ವಾರ್ಡ್ನಾಗ 10 ಜನ ಕೇಳ್ತಾರ. ಕೇಳೋದು ತಪ್ಪಲ್ಲ, ಆದ್ರೆ ಪಾರ್ಟಿ ತೀರ್ಮಾನ ಮಾಡಿ ಯಾರಿಗೆ ಕೊಡ್ತಾ ಅವ್ರನ್ನ ಗೆಲ್ಲಿಸುವಂಥ ಕೆಲಸ ನಾವು ಮಾಡ್ತೇವೆ. ಅದೇ ರೀತಿ ವಿಧಾನಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಟಿಕೆಟನ್ನು ಕೇಳಿದ್ರು. ಆದರೆ ಪಾರ್ಟಿ ತೀರ್ಮಾನ ಮಾಡಿ ಯಾರಿಗೆ ಟಿಕೆಟ್ ಕೊಡ್ತಾ ಅವ್ರು ಗೆಲ್ಲಿಸುವಂಥ ಕೆಲಸವನ್ನು ಮಾಡುವಂಥದ್ದಾಗಿತ್ತು. ಲೋಕಸಭಾದಾಗೂ ಕೇಳಿದ್ರು, ಇಲ್ಲ ಅಂತಲ್ಲ. ಆದರೆ ಇವತ್ತು ಪಾರ್ಟಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದೆ. ಹೀಗಾಗಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತೇವೆ. ಅಭಿವೃದ್ಧಿಯನ್ನು ಇಟ್ಕೊಂಡು ಮುಂದೋಗುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೇವೆ.